Hi friends, welcome back to Divyamallu vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇವತ್ತು ನಿಮ್ಮ ಮುಂದೆ ಒಂದು ಭಯದ ಬಗ್ಗೆ ಮೋಟಿವೇಶನ್ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಎಲ್ಲರ ಲೈಫಲ್ಲಿನೂ ಭಯ ಇದ್ದೇ ಇರುತ್ತೆ. ಭಯ ಎನ್ನುವುದು ಮನಸ್ಸಿನ ಒಳಗಿನ ನೆರಳು. ಅದನ್ನು ನೋಡಿದಾಗ ಅದು ದೊಡ್ಡದಾಗಿ ಕಾಣುತ್ತದೆ, ಆದರೆ ಎದುರಿಸಿದಾಗ ಅದು ಮಾಯವಾಗುತ್ತದೆ. ಧೈರ್ಯ ಎನ್ನುವುದು ಭಯದ ಅಭಾವವಲ್ಲ, ಅದು ಭಯದ ನಡುವೆಯೂ ಮುಂದೆ ಸಾಗುವ ಶಕ್ತಿ. ಯಾರಿಗಾದರೂ ಭಯವಿಲ್ಲ ಎನ್ನುವುದು ಸುಳ್ಳು, ಆದರೆ ಭಯವನ್ನು ಗೆಲ್ಲುವವರು ಮಾತ್ರ ನಿಜವಾದ ವೀರರು. ಜೀವನದಲ್ಲಿ ಹೊಸದನ್ನು ಪ್ರಯತ್ನಿಸಲು ಹೆದರುತ್ತೇವೆ, ಆದರೆ ನೆನಪಿರಲಿ, ಯಶಸ್ಸಿನ ಬಾಗಿಲು ಯಾವಾಗಲೂ ಭಯದ ಪಾರ್ಶ್ವದಲ್ಲೇ ನಡೆಯುತ್ತದೆ. ಭಯ ನಿಮ್ಮನ್ನು ತಡೆಯುತ್ತದೆ, ಆದರೆ ಧೈರ್ಯ ನಿಮ್ಮನ್ನು ಮುನ್ನಡೆಸುತ್ತದೆ. ಒಂದು ಹೆಜ್ಜೆ ಮುಂದೆ ಹಾಕಿ. ಭಯ ಎಷ್ಟೇ ದೊಡ್ಡದಾಗಿದ್ದರೂ ಅದು ನಿಮ್ಮ ಸಂಕಲ್ಪದ ಮುಂದೆ ಕುಸಿದು ಬೀಳುತ್ತದೆ. ಭಯದಿಂದ ಓಡುವವರು ಯಾವತ್ತೂ ಸಣ್ಣ ಜೀವನವನ್ನೇ ನಡೆಸುತ್ತಾರೆ, ಆದರೆ ಭಯವನ್ನು ಎದುರಿಸಿ ನಿಲ್ಲುವವರು ಇತಿಹಾಸ ನಿರ್ಮಿಸುತ್ತಾರೆ. ಭಯ ನಿಮಗೆ ಶತ್ರುವಲ್ಲ, ಅದು ನಿಮಗೆ ಧೈರ್ಯವನ್ನು ಕಲಿಸುವ ಗುರು. ನೀವು ಭಯವನ್ನು ನಂಬಿದರೆ ಅದು ನಿಮ್ಮ ಬದುಕನ್ನು ನಿಯಂತ್ರಿಸುತ್ತದೆ, ಆದರೆ ನೀವು ನಿಮ್ಮ ಆತ್ಮವಿಶ್ವಾಸವನ್ನು ನಂಬಿದರೆ ಭಯವೂ ನಿಮ್ಮ ಹಾದಿಯನ್ನು ವಂದಿಸುತ್ತದೆ. ಜೀವನದಲ್ಲಿ ಯಾವುದಕ್ಕೂ ಹೆದರಿ ಹಿಂದಿರುಗಬೇಡಿ. ನಿಮ್ಮ ಒಳಗಿನ ಶಕ್ತಿ ಯಾವ ಭಯಕ್ಕಿಂತಲೂ ಬಲವಾದದ್ದು. ಭಯದಿಂದ ತಪ್ಪಿಸಿಕೊಂಡರೆ ಅದು ನಿಮ್ಮ ಹಿಂದೆ ಓಡುತ್ತದೆ, ಅದನ್ನು ಎದುರಿಸಿದರೆ ಅದು ನಿಮ್ಮ ಮುಂದೆ ತಲೆಬಾಗುತ್ತದೆ. ಧೈರ್ಯದಿಂದ ಒಂದು ಬಾರಿ ಎದುರಿಸಿ ನೋಡಿ, ಭಯವೇ ನಿಮ್ಮ ಗೆಳೆಯನಾಗುತ್ತದೆ. ಭಯವು ಕತ್ತಲೆಯಂತಿದೆ, ಅದು ಬೆಳಕಿನ ಕೊರತೆಯಲ್ಲಿ ಮಾತ್ರ ಕಾಣುತ್ತದೆ. ನೀವು ಜ್ಞಾನ, ಆತ್ಮವಿಶ್ವಾಸ ಮತ್ತು ನಂಬಿಕೆಯ ಬೆಳಕನ್ನು ಹಚ್ಚಿದರೆ ಭಯವು ಕ್ಷಣಾರ್ಧದಲ್ಲೇ ಮಾಯವಾಗುತ್ತದೆ. ನಿಮ್ಮ ಜೀವನದ ಪ್ರತಿಯೊಂದು ಸವಾಲು ನಿಮ್ಮ ಬೆಳಕನ್ನು ಪರೀಕ್ಷಿಸಲು ಬಂದಿರುವ ಕತ್ತಲೆಯಷ್ಟೇ. ಭಯವು ನಿಮಗೆ ನೀನು ಸಾಧ್ಯವಿಲ್ಲ ಎಂದು ಹೇಳುತ್ತದೆ, ಆದರೆ ನಿಮ್ಮ ಮನದಾಳದ ಧ್ವನಿ ಒಮ್ಮೆ ಪ್ರಯತ್ನಿಸಿ ಎಂದು ಕೂಗುತ್ತದೆ. ಯಾರ ಮಾತು ಕೇಳುತ್ತೀರಿ ಎಂಬುದೇ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಭಯವನ್ನು ಕೇಳಿದರೆ ಸೋಲು ಖಚಿತ, ಧೈರ್ಯವನ್ನು ಕೇಳಿದರೆ ಗೆಲುವು ಖಚಿತ. ಭಯವೆಂಬುದು ಅಜ್ಞಾನದಿಂದ ಹುಟ್ಟಿದ ಶತ್ರು, ಅದನ್ನು ಎದುರಿಸಲು ಜ್ಞಾನವೇ ಶಸ್ತ್ರ. ನೀವು ವಿಷಯವನ್ನು ಅರ್ಥ ಮಾಡಿಕೊಂಡ ಕ್ಷಣದಲ್ಲೇ ಭಯ ಕಣ್ಮರೆಯಾಗುತ್ತದೆ. ಹೀಗಾಗಿ ಓಡಿ ತಪ್ಪಿಸಿಕೊಳ್ಳಬೇಡಿ, ತಿಳಿದು ಅರ್ಥ ಮಾಡಿಕೊಂಡು ಗೆಲ್ಲಿರಿ. ಭಯವು ನಿಮ್ಮ ಕನಸುಗಳನ್ನು ಕಳೆದುಕೊಳ್ಳುವ ಮೊದಲ ಕಾರಣ. ನಿಮ್ಮ ಹೃದಯದೊಳಗಿನ ಕನಸಿನ ನಂಬಿಕೆ ಇಡಿ, ಅದು ನಿಮ್ಮನ್ನು ಯಾವುದೇ ಭಯದ ಪಾರ್ಶ್ವಕ್ಕೂ ಕರೆದೊಯ್ಯುತ್ತದೆ. ನೆನಪಿರಲಿ, ಭಯದ ಪಾರ್ಶ್ವದಲ್ಲೇ ನಿಮ್ಮ ಕನಸಿನ ಬೆಳಕು ಇದೆ. ಭಯವನ್ನು ಗೆಲ್ಲುವ ಮಾರ್ಗವೊಂದೇ, ಅದನ್ನು ಎದುರಿಸುವುದು. ನೀವು ಭಯದ ಮುಂದೆ ಓಡಿ ಹೋಗಿದರೆ ಅದು ನಿಮ್ಮ ಹಿಂದೆ ಬರುತ್ತದೆ, ಆದರೆ ನೀವು ಅದನ್ನು ಕಣ್ಣಿನಲ್ಲಿ ಕಣ್ಣಿಟ್ಟು ನಿಂತರೆ ಅದು ನಾಚಿ ಹಿಂದಿರುಗುತ್ತದೆ. ಜೀವನದಲ್ಲಿ ಎಷ್ಟೇ ದೊಡ್ಡ ಭಯ ಬಂದರೂ ನಿಲ್ಲಿ, ಉಸಿರೆಳಿ, ಎದುರಿಸಿ.
ಭಯವು ನಿನ್ನ ಪ್ರಗತಿಗೆ ಅಡ್ಡಿಯಾಗಬಾರದು. ಎಲ್ಲರೂ ಹೆದರುತ್ತಾರೆ, ಆದರೆ ಕೆಲವರು ಮಾತ್ರ ತಮ್ಮ ಹೆದರಿಕೆಯ ನಡುವೆಯೂ ಹೆಜ್ಜೆ ಹಾಕುತ್ತಾರೆ. ಅಲ್ಲಿ ನಿಜವಾದ ಶಕ್ತಿ ಇದೆ. ನೆನಪಿರಲಿ, ನಿನ್ನೊಳಗಿನ ಸಿಂಹ ಯಾವ ಭಯಕ್ಕಿಂತಲೂ ಬಲವಾದದ್ದು. ನಿನ್ನ ಬದುಕಿನಲ್ಲಿ ಏನಾದರೂ ದೊಡ್ಡದನ್ನು ಸಾಧಿಸಲು ಹೊರಟರೆ ಭಯ ನಿನ್ನ ಹಾದಿಯಲ್ಲಿ ಕಲ್ಲು ಹಾಕುತ್ತದೆ. ಆದರೆ ನಿನ್ನ ಉದ್ದೇಶ ಸ್ಪಷ್ಟವಾದರೆ ಆ ಕಲ್ಲೇ ನಿನ್ನ ಮೆಟ್ಟಿಲಾಗುತ್ತದೆ. ಭಯವನ್ನು ಶತ್ರುವೆಂದು ಕಾಣಬೇಡ, ಅದನ್ನು ಗೆಲುವಿನ ಮೆಟ್ಟಿಲು ಮಾಡು. ಭಯದಿಂದ ದೂರ ಓಡಿದರೆ ಅದು ಬೆಳೆದು ಬರುತ್ತದೆ, ಆದರೆ ಭಯದ ಕಡೆಗೆ ನಿಂತರೆ ಅದು ಕುಸಿದು ಬೀಳುತ್ತದೆ. ಪ್ರತಿ ಬಾರಿ ಭಯ ಎದುರಾದಾಗ ಹೇಳಿಕೊಳ್ಳಿ, ನಾನು ಅದಕ್ಕಿಂತ ಶಕ್ತಿಶಾಲಿ ಎಂದು. ನಿನ್ನ ಮನಸ್ಸಿನೊಳಗಿನ ಭಯವೇ ನಿನ್ನ ಅತಿ ದೊಡ್ಡ ಅಡ್ಡಿ. ಅದನ್ನು ಜಯಿಸಿದರೆ ಹೊರಗಿನ ಜಗತ್ತನ್ನು ಗೆಲ್ಲಲು ಯಾರೂ ತಡೆಯಲಾರರು. ಭಯವನ್ನು ನಾಶಪಡಿಸಲು ಧೈರ್ಯ ಬೇಕು, ಧೈರ್ಯವನ್ನು ಬೆಳೆಸಲು ನಂಬಿಕೆ ಬೇಕು, ನಂಬಿಕೆಯನ್ನು ಬೆಳೆಸಲು ಪ್ರಯತ್ನ ಬೇಕು. ಭಯವು ನಿನ್ನ ಜೀವನದ ಶತ್ರು ಅಲ್ಲ, ಅದು ನಿನ್ನ ಪರೀಕ್ಷೆ. ದೇವರು ನಿನ್ನೊಳಗಿನ ಶಕ್ತಿಯನ್ನು ನೋಡಲು ಭಯವನ್ನು ಕಳಿಸುತ್ತಾನೆ. ನೀನು ಹೆದರಿದರೆ ಅದು ನಿನ್ನನ್ನು ಗೆಲ್ಲುತ್ತದೆ, ಆದರೆ ನೀನು ನಕ್ಕು ಎದುರಿಸಿದರೆ ಅದು ನಿನ್ನ ಮುಂದೆ ತಲೆಬಾಗುತ್ತದೆ. ನೆನಪಿರಲಿ, ನಿನ್ನೊಳಗಿನ ದೇವರು ಯಾವ ಭಯಕ್ಕಿಂತಲೂ ದೊಡ್ಡವರು. ಭಯವು ಮನಸ್ಸಿನ ಕಪ್ಪು ಮೋಡದಂತಿದೆ. ನೀನು ನಿಂತು ಅದನ್ನು ನೋಡುವವರೆಗೂ ಅದು ಕತ್ತಲೆಯಂತೆ ಕಾಣುತ್ತದೆ. ಆದರೆ ನೀನು ಮುಂದಕ್ಕೆ ಒಂದು ಹೆಜ್ಜೆ ಹಾಕಿದ ಕ್ಷಣದಲ್ಲೇ ಸೂರ್ಯನ ಕಿರಣಗಳು ಅದನ್ನು ಕರಗಿಸುತ್ತವೆ. ಮುಂದೆ ಸಾಗು, ಬೆಳಕು ನಿನ್ನನ್ನು ಕಾಯುತ್ತಿದೆ. ನಾವು ಪ ಭಯಪಡೋದು ಸತ್ಯದ ವಿಷಯಕ್ಕಲ್ಲ, ನಮ್ಮ ಕಲ್ಪನೆಗೆ. ಬಹುಸಾರಿ ನಾವು ಎದುರಿಸದಿದ್ದರೂ ಹೆದರುತ್ತೇವೆ, ಆದರೆ ಎದುರಿಸಿದ ಕ್ಷಣದಲ್ಲಿ ಗೊತ್ತಾಗುತ್ತದೆ, ಇದು ನಾನೇ ದೊಡ್ಡದಾಗಿ ಕಟ್ಟಿಕೊಂಡಿದ್ದೆ. ಭಯವನ್ನು ಮನಸ್ಸಿನೊಳಗಿಂದ ಬಿಡಿ, ಅದೇ ಮೊದಲು ಗೆಲುವು. ಭಯ ಎನ್ನುವುದು ನಿನ್ನ ಆತ್ಮದ ಬಾಗಿಲನ್ನು ಮುಚ್ಚುವ ಕೀಲಿಯಂತೆ. ಅದನ್ನು ತೆರೆಯಲು ಧೈರ್ಯವೇ ಏಕಮಾತ್ರ ಚಾವಿ. ನೀನು ಭಯವನ್ನು ಗೆದ್ದ ಕ್ಷಣದಲ್ಲಿ ನಿನ್ನೊಳಗಿನ ಅನಂತ ಶಕ್ತಿಯ ಬಾಗಿಲು ತೆರೆಯುತ್ತದೆ. ನಿನ್ನೊಳಗೆ ಅಡಗಿರುವ ಮಹಾಶಕ್ತಿ ನಿನ್ನಿಂದಲೇ ಹೊರ ಬರಬೇಕಾಗಿದೆ. ಭಯದಿಂದ ದೂರ ಓಡುವ ಬದಲು ಅದನ್ನು ಅರ್ಥ ಮಾಡಿಕೊಳ್ಳು. ಭಯವು ನಿನ್ನೊಳಗಿನ ಆತ್ಮವಿಶ್ವಾಸವನ್ನು ಪರೀಕ್ಷಿಸುತ್ತದೆ. ಅದು ಹೇಳುತ್ತದೆ, ನೀನು ಸಿದ್ಧನಾಗಿದ್ದೀಯಾ? ಹೌದು ಎಂದು ಉತ್ತರಿಸಿದ ಕ್ಷಣದಿಂದಲೇ ನಿನ್ನ ಹೊಸ ಜೀವನ ಆರಂಭವಾಗುತ್ತದೆ. ನೀನು ಎಷ್ಟೋ ಬಾರಿ ಭಯದಿಂದ ಹಿಂದೆ ಸರಿದ ಕ್ಷಣಗಳನ್ನು ನೆನಪಿಸು. ಅವುಗಳಲ್ಲಿ ಎಷ್ಟೋ ನಿಜವಾಗಿ ಭಯಾನಕವಾಗಿದ್ದವು. ಬಹಳ ಕಡಿಮೆ ಉಳಿದವು ಮನಸ್ಸಿನ ಕಲ್ಪನೆಗಳಷ್ಟೇ. ಹೀಗಾಗಿ ಮುಂದಿನ ಬಾರಿ ಭಯ ಬಂದರೆ ನಗು, ಅದು ನಿನ್ನ ಕಲ್ಪನೆಯ ಆಟ ಮಾತ್ರ. ಭಯವು ನಿನ್ನ ಬದುಕಿನಲ್ಲಿ ಬಂದ ಅತಿಥಿ ಮಾತ್ರ. ಅದು ನಿನ್ನ ಮನಸ್ಸಿನಲ್ಲಿ ಹೆಚ್ಚು ಕಾಲ ಉಳಿಯಲು ಅವಕಾಶ ಕೊಡುವುದನ್ನು ನೀನೇ ನಿರ್ಧರಿಸಬೇಕು. ನೀನು ಧೈರ್ಯದಿಂದ ಸಾಕು ಎಂದರೆ ಅದು ಹೋಗಿಬಿಡುತ್ತದೆ. ನೆನಪಿರಲಿ, ನೀನೇ ನಿನ್ನ ಮನಸ್ಸಿನ ಮಾಲೀಕ, ಭಯ ಅಲ್ಲ. ಭಯದಿಂದ ಓಡಿ ಯಶಸ್ಸು ಸಿಗದು, ಆದರೆ ಭಯವನ್ನು ಎದುರಿಸಿದಾಗ ನೀನು ನಿನ್ನೊಳಗಿನ ಶಕ್ತಿಯನ್ನು ಕಂಡುಕೊಳ್ಳುತ್ತೀಯ. ಪ್ರತಿಯೊಂದು ಭಯವು ನಿನ್ನನ್ನು ಬೆಳೆಸಲು ಬಂದ ಪಾಠ ಮಾತ್ರ. ನಿನ್ನ ಆತ್ಮವಿಶ್ವಾಸವೇ ಅದರ ಉತ್ತರವಾಗಿರುತ್ತದೆ.
ಭಯವನ್ನು ನಾಶ ಮಾಡಲು ಯುದ್ಧ ಬೇಕಿಲ್ಲ, ನಂಬಿಕೆ ಸಾಕು. ನಾನು ಮಾಡಬಲ್ಲೆ ಎನ್ನುವ ನಂಬಿಕೆ ಹೃದಯದಲ್ಲಿ ಬೆಳೆಸಿದರೆ ಯಾವುದೇ ಭಯ ನಿನ್ನ ಹಾದಿ ತಡೆಯಲಾರದು. ಭಯ ನಿನ್ನೊಳಗೆ ಹುಟ್ಟುತ್ತದೆ, ಅದನ್ನು ಗೆಲ್ಲುವ ಶಕ್ತಿಯು ನಿನ್ನೊಳಗೇ ಇದೆ. ಈ ವಿಡಿಯೋ ಇಷ್ಟವಾದರೆ please like, comment, share and subscribe ಮಾಡೋದನ್ನು ಮರಿಬೇಡಿ. ಇನ್ನಷ್ಟು ಹೆಚ್ಚು ವಿಡಿಯೋಗಳನ್ನು ನಿಮ್ಮ ಮುಂದೆ ತರುತ್ತೇನೆ.